ಬಾಡದ ಹೂವಿಲ್ಲ, ಬಾಡುವ ಮುನ್ನವೇ ಮುಡಿಯಬೇಕು. ಕೊಳೆಯದ ಹಣ್ಣಿಲ್ಲ, ಕೊಳೆಯುವ ಮುನ್ನವೇ ತಿನ್ನಬೇಕು. ಹಳಸದ ಅನ್ನಿಲ್ಲ, ಹಳಸುವ ಮುನ್ನವೇ ಉಣ್ಣಬೇಕು. ಸಾಯುವ ಮನುಜನಿಲ್ಲ, ಸಾಯುವ ಮುನ್ನವೇ ಸತ್ಕೀರ್ತಿಯನ್ನು ಪಡೆಯಬೇಕು. ನಾವು ಹುಡ್ತೀವಿ ಅನ್ನೋದು ಗೊತ್ತಿದ್ದಿಲ್ಲ, ಸಾಯ್ತೀವಿ ಅನ್ನೋದು ನಮಗೆ ಖಚಿತ ಇದೆ. ಸಾವು ಎಲ್ಲರಿಗೂ ಖಚಿತ ಇದೆ. ಈ ಹುಟ್ಟು ಮತ್ತು ಸಾವು ಮಧ್ಯೆ ಬದುಕು, ಸುಂದರವಾದ ಬದುಕನ್ನು ಕಟ್ಟಬೇಕು ಎಂದು ಇವತ್ತಿನ ದಿನ ಇತಿಹಾಸದಲ್ಲಿ ಆಗಿರುವ ಸತ್ಯಯಾದ ಘಟನೆಗಳನ್ನು ತಮ್ಮ ಮುಂದೆ ಹೇಳುತ್ತೇನೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಶರಣ ಬಳಗಕ್ಕೂ ಅನಂತ ಕೋಟಿಯ ಭಕ್ತಿಯ ಶರಣು ಶರಣಾರ್ಥಿಗಳು. ಇತಿಹಾಸದಲ್ಲಿ ಬಹಳ ಬಡತನದಿಂದ ಬಂದಿರುವ ಒಬ್ಬ ಮಹಿಳೆ, ಗಂಡ ತೀರಿಕೊಂಡಿದ್ದ. ಆಕೆ ಎರಡು ಮಕ್ಕಳುಗಳನ್ನು ಇದ್ದು ಕೂಲಿ ನಾಲಿ ಮಾಡಿ ಮಕ್ಕಳನ್ನು ಜೋಪಾನ ಮಾಡಿದ್ದಳು ತಾಯಿ. ಆ ಮಕ್ಕಳೇ ನನ್ನ ಸರ್ವಸ್ವ, ಮಕ್ಕಳೇ ನನ್ನ ಜೀವನ ಎಂದು ಭಾವಿಸಿ ಮಕ್ಕಳನ್ನು ವಯಸ್ಕು ಬಂದು ಮಕ್ಕಳು ತಾಯಿಗೆ ಹೇಳುತ್ತಾರೆ, ಅಮ್ಮ ನೀನು ಇಲ್ಲಿವರೆಗೆ ದುಡಿದಿದೆಲ್ಲ ಸಾಕು, ನಾವು ದುಡಿತೀವಿ ಅಂತ. ತಾಯಿಯನ್ನು ಮನೆಯಲ್ಲಿ ಇರಿಸಿ ಆ ಮಕ್ಕಳು ದುಡಿಯೋಕೆ ಪ್ರಾರಂಭ ಮಾಡಿದರು. ಎರಡು ಮಕ್ಕಳಗಣ ಒಂದು ದೇಹಕ್ಕೆ ಹೆಗಲಾಗಿ ಹೆಗಲಾಗಿ, ದೇಹಕ್ಕೆ ದೇಹಾಗಿ, ಒಂದು ಕಣ್ಣಲ್ಲಿ ನೀರು ಬಿದ್ದರೆ ಇನ್ನೊಂದು ಕಣ್ಣಲ್ಲಿ ನೀರೇ ಬರುತ್ತೆ ಎಂಬುವ ಹಾಗೆ ಮೂರು ಜನ ಬದುಕ್ತಾ ಇದ್ರು. ಆಗಿನ ಕಾಲದಲ್ಲಿ ಬಂಧುಗಳೇ, ಭೂಮಿಗಳನ್ನು ಸಸ್ತ, ಕಡಿಮೆ ದರದಲ್ಲಿ ಒಂದು 2-3 ಎಕರೆ ಭೂಮಿ ತಗೊಂಡ್ರು. ತಾಯಿಗೆ, ನೀ ಬುತ್ತಿ ಕಟ್ಕೊಂಡು ಬಾರವ ಸಾಕು, ನಾವು ಎರಡು ಅಣ್ಣತಮ್ಮರು ದುಡಿತೀವಿ ಅಂತ ಹೇಳಿದರು. ತಾಯಿ ಬುತ್ತಿ ಕಟ್ಕೊತ ಅವರನ್ನು ಊಟ ಮಾಡಿಸೋದು, ಮನೆಯಲ್ಲಿ ಇರೋದು, ಮಕ್ಕಳು ಹೊಲಕ್ಕೆ ಹೋಗೋದು, ಬಿತ್ತನೆ ಮಾಡೋದು. ಹಾಗೆ 1 ವರ್ಷ 2 ವರ್ಷ ಇಂಪ್ರೂವ್ ಆಯಿತು. ಇನ್ನು ನಮ್ಮ ಭಾರತ ದೇಶದಲ್ಲಿ ಬಂಧುಗಳೇ, ಮೂಢನಂಬಿಕೆಯ ಮೇಲೆ ಜನ 80% ಜನ ಇದ್ದಾರೆ. 80% ಜನ ಮೂಢನಂಬಿಕೆಯ ಆಧಾರದ ಮೇಲೆ ಬದುಕ್ತಾ ಇದ್ದಾರೆ.
ಹೇಗೆ ಮೂಢನಂಬಿಕೆ ಅಂದರೆ, ಇನ್ನೂ ಮಸೀದಿ, ಮಂದಿರ, ದೇವಸ್ಥಾನ, ಗುಡಿ, ಗುಂಡಾರಗಳಲ್ಲಿ ನಿಧಿ ಇರುತ್ತದೆ, ನಮ್ಮ ಹೊಲದಲ್ಲಿ ನಿಧಿ ಇರುತ್ತದೆ, ನಮ್ಮ ಮನೆಯಲ್ಲಿ ನಿಧಿ ಇರುತ್ತದೆ. ನಿಧಿಯ ಏನು ಮಾಡುತ್ತದೆ ಅನ್ನೋದು ಅದರ ಬಗ್ಗೆ ಗೊತ್ತಿಲ್ಲ. ನಾವು ಶ್ರೀಮಂತರಾಗಬೇಕು, ನಮಗೆ ನಿಧಿ ಸಿಗಬೇಕು, ಅದರಿಂದ ನಾವು ಐಷಾರಾಮ ಜೀವನವನ್ನು ಗಳಿಯಬೇಕು, ಬಂಗ್ಲೆ ಕಟ್ಕೋಬೇಕು, ಐಷಾರಾಮಿ ಕಾರುಗಳನ್ನು ತಿರುಗಬೇಕು ಅನ್ನೋ ಕಲ್ಪನೆ ಇದೆ. ಆ ನಿಧಿ ಯಾವ ಲೆಕ್ಕಕ್ಕೆ ಹೋಗುತ್ತದೆ, ಯಾವ ಮಟ್ಟಕ್ಕೆ ತರುತ್ತದೆ ಅನ್ನೋದು ಗೊತ್ತಿಲ್ಲ. ಅದರ ಬಗ್ಗೆ ವಿಸ್ತರಣೆಯನ್ನು ಮಾಡಿ ತಮಗೆ ಹೇಳಲು ಬಯಸ್ತಾ ಇದ್ದೇನೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಮತ್ತೊಮ್ಮೆ ಎಲ್ಲ ಶರಣ ಬಳಗಕ್ಕೂ ಶರಣು ಶರಣೆಂದು. ಆತ ಎರಡು ಅಣ್ಣ ತಮ್ಮಂದರು ಹೊಲಕ್ಕೆ ಹೋಗಿ ತಮ್ಮ ಬಣ್ಮಿ ಹೊಡ್ತಿದ್ದ, ಅಣ್ಣ ಗಳೆ ಹೊಡಿತಿದ್ದ. ಗಳೆ ಹೊಡುವ ಸಂದರ್ಭದಲ್ಲಿ ಹಂಡೆಯನ್ನು ತಟ್ಟಿತು ನೇಗಿಲ್ಕ. ಎತ್ತಿ ನೋಡ್ತಾನ ಅಣ್ಣ, ಹಂಡೆ ಆದಲ್ಲ ಅಪ್ಪ ಅಂದವ. ಬಂಗಾರ ಅದ, ಬೆಳ್ಳಿ ಅದ, ವಜ್ರ ಅದ, ನಾನು ಶ್ರೀಮಂತ ಆಗ್ತೀನಿ. ಒಂದು ಚೂರು ತಮ್ಮನ ಕಡೆ ದೃಷ್ಟಿ ವಹಿಸ್ದ, ಇವನಿಗೇನೆ ಸಮಪಾಲು ಕೊಡಬೇಕಾಗತ್ತಲ್ಲ, ಇವನು ಶ್ರೀಮಂತ ಆಗ್ತಾನಲ್ಲ ಅನ್ನುವ ಮನುಷ್ಯನಲ್ಲಿ ಕೆಟ್ಟ ಭಾವನೆಗಳನ್ನು ಹುಟ್ಟಕ್ಕೆ ಪ್ರಾರಂಭವಾದವು. ಆ ಕುಡಿಗಿಲನ್ನು ತಗೊಂಡು ಬಣಿಮೆ ಒಟ್ಟುವ ತಮ್ಮನ ರುಂಡಕ್ಕೆ ಕಡಿದು ಬಿಡುತ್ತಾನೆ ಪಾಪಿ ಅಣ್ಣ. ರುಂಡ ಒಂದು ದೇಹ, ದೇಹ ಒಂದು ಪಾಲು ಆಗಿ ಬೀಳುತ್ತದೆ. ಕಡಿದಿರುವ ರುಂಡನ್ನು ಹೇಳುತ್ತದೆ, ಬಂಧುಗಳೇ, ಅಣ್ಣ, ಆ ನಿಧಿಗೋಸ್ಕರ ನನ್ನನ್ನು ಕೊಂದೆ ಏನೋ, ನಾನು ಬೇಡ್ತಿದ್ದೆ ಏನೋ ಅಣ್ಣ, ಎಲ್ಲ ನಿಧಿ ನೀನೇ ಇಟ್ಕೋಬೇಕಿತ್ತಲ್ಲ, ನನ್ನ ಯಾಕೆ ಕೊಂದೆ ಅಣ್ಣ, ನಾನೇನು ಮಾಡಿದೆ ಪಾಪ ಅಂತ ಆ ರುಂಡೆಯನ್ನು ಮಾತಾಡ್ತಂತ ಬಂಧುಗಳೇ. ಆ ಬಣಿಮೆಯಲ್ಲಿ ತನ್ನ ದೇಹ ರುಂಡೆಯನ್ನು ಮುಚ್ಚಿ ಗಳೆ ಹೊಡೆಯೋಕ್ಕೆ ಪ್ರಾರಂಭ ಮಾಡ್ದ. ಅಷ್ಟರಲ್ಲೇ ತಾಯಿ ಬಂದಳು. ಬಾ ಮಗನೇ, ಊಟ ಮಾಡಿ ಬಾ, ತಮ್ಮ ಎಲ್ಲಿ ಹೋಗಿದ್ದಾನೆ? ಇಲ್ಲೋ ಅಲ್ಲಿ ಅಕ್ಕಪಕ್ಕ ಕೆರೆ, ನದಿ ನೀರು ಇದೆ, ಕುಡಿಯೋಕ್ಕೆ ಹೋಗಿರಬಹುದು ಅಂತ ತಿಳಿದ ಆತ. ತಾಯಿ ಮಗನ ಊಟ ಮಾಡೋಕ್ಕೆ ಕೊಟ್ಲು. ಇನ್ನೂ ಒಂದು ಮಗ ಬರಲಿಲ್ಲ. ತಾಯಿಯ ಮನಸ್ಸು ಕೇಳಲ್ಲಲ್ಲ, ಆಕೆ ಮೇಲೆ ಕಲ್ಲ ಹೇರಲಿ, ಆಕೆಗೆ ಬಡಿಲಿ ಹೊಡಿಲಿ ಅಂದರೂ ತಾಯಿ ಕಳ್ಳಿನಲ್ಲಿ ಆ ಮೇಲಿರುವ ಭಗವಂತ ಏನು ಗಂಧರ್ವ ತುಂಬಿದ್ದಾನೋ, ಏನು ಪ್ರೀತಿ ತುಂಬಿದ್ದಾನೋ ಗೊತ್ತಿಲ್ಲ. ನಾವೆಲ್ಲ ಸಹಜವಾಗಿ ತಾಯಿಯನ್ನು ತಂದೆಯನ್ನು ಬೈತೀವಿ ಬಂಧುಗಳೇ. ಅವರಲ್ಲಿ ಎಂಥ ಪ್ರೀತಿಯನ್ನು ತುಂಬಿದ್ದಾನೋ ಆ ಮೇಲಿನ ಭಗವಂತಿಗೆ ಗೊತ್ತು. ತಾಯಿಯ ದೃಷ್ಟಿ ಮಗನ ಕಡೆನೇ ಇತ್ತು. ಆ ಮೂಕ ಪ್ರಾಣಿ ಎತ್ತೆಗಳನ್ನು, ಕಣ್ಣೀರ ನೋಡಿದ್ದ ಎತ್ತೆಗಳನ್ನು ಸ್ವರ್ಣೆಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಕೂಗಾಕತ್ತು ಅಂಬಾ ಅಂಬಾ ಅಂತ. ತಾಯಿ ಹೇಳಿದಳು, ನಾ ಎರಡು ಸೂಡ ಕಣಕಿ ಒಕ್ಕಾಡ್ತೀನಿ ಅಂತ. ಮಗ ಎದ್ದ, ಹೇಳ್ಬೇಡ ಮಗನೇ, ಊಟ ಮಾಡುವಾಗ ಪರಮಾತ್ಮನೇ ಬಂದರೆ ಹೇಳಬಾರದು, ನನ್ನ ಮೇಲೆ ಆಣೆಯಾಗಿದೆ, ನೀನು ಊಟ ಮಾಡು, ನಾನು ಎರಡು ಸೂಡ ಎತ್ತಿಗೆ ಕಣಕಿ ಹಾಕಿ ಬರ್ತೀನಿ ಅಂತ ಆಕೆ ಹೋದಳು. ಎರಡು ಸೂಡ ಕಣಿಕೆಯನ್ನು ತಗೋತಾಳ, ಮಗನ ದೇಹ ನೋಡುತ್ತಾಳ, ಮಗನ ರುಂಡೆಯನ್ನು ನೋಡುತ್ತಾಳ, ನೋಡಿ ಅಳಕ್ಕೆ ಪ್ರಾರಂಭ ಆಗ್ತಾಳ. ಯಾರೋ ನನ್ನ ಮಗನ ಪಾಪಿಯನ್ನು ಕೊಂದಿದ್ದಾರೆ, ನನ್ನ ಮಗನನ್ನು ಯಾರೋ ಸಂಹಾರದತ್ತೆಯನ್ನು ಸಂಹಾರ ಮಾಡಿದ್ದಾರೆ, ನನ್ನ ಮಗನನ್ನು ಮುಗಿಸಿದ್ದಾರೆ ಅಂತ ತಾಯಿ ಅಳಕ್ಕೆ ಪ್ರಾರಂಭ ಪಟ್ಲು. ಆ ತಾಯಿಯನ್ನು ಅದೇ ಕುಡುಗಿಲ್ಲ ತಗೊಂಡು ಆ ತಾಯಿಯನ್ನು ಕೊಂದ ಪಾಪಿ ಮಗ. ಎರಡು ಪ್ರಾಣಗಳನ್ನು ಹೋದು ಆ ಹಂಡೆ ಅಲ್ಲೇ ಉಳಿತು ಬಂಧುಗಳೇ. ತಾಯಿಯನ್ನು ಮುಚ್ಚಿದ, ತಮ್ಮನನ್ನು ಮುಚ್ಚಿದ. ಇಡೀ ರಾತ್ರಿಯಲ್ಲಿ ಹಂಡದ ಮಗ್ಗಲಕ ಕೂತು ಒಂದು ಎರಡು ಸಮಯದಲ್ಲಿ ಹಂಡೆ ತಲೆ ಮೇಲೆ ಇಟ್ಕೊಂಡು ಊರಿನ ದಾರಿಯನ್ನು ಹಿಡಿದ. ಆ ಊರಿನ ಸಮೀಪ ಬರುವಲ್ಲಿ ಒಂದು ಕ್ರಾಸ್ ಇತ್ತು. ಆ ಕ್ರಾಸಿದಲ್ಲಿ ನಾಲ್ಕು ದರೋಡೆಕೋರರುಗಳನ್ನು ಕಾಯ್ತಾ ಇದ್ರು. ನಾವೆಲ್ಲಿ ಕಳ್ತನ ಮಾಡಬೇಕು, ನಾವು ಯಾರ ಮನೆಯನ್ನು ಲೂಟಿ ಮಾಡಬೇಕು ಅಂತ ಅವರನ್ನು ನೋಡಿ ಓಡಕ್ಕೆ ಪ್ರಾರಂಭ ಮಾಡ್ದ. ಹಿಡೀರಿ ಆ ಮಗನಿಗೆ ಅಂತ ಹೇಳಿದ್ರು ಅವರು. ಏನೈತೆ ಅದರಲ್ಲಿ? ಅದರಲ್ಲಿ ಏನಿದೆ? ನೀರದ, ನೀರದ ನಾವು ಕುಡ್ದಿಲ್ಲವಾ, ಸಾಯಂಕಾಲ ನೀರು ಕುಡ್ದವರು, ನಮ್ಮ ನೀರಡಿಕೆ ಅದ, ನೀರು ಕುಡು. ಆ ನೀರ ಕೊಟ್ಟು ಕುಡು ಅಂದಾಗರ ಹಂಡೆ ತೆಳಗೆ ಇಳಿಸ್ಕೋತಾರ. ಆ ಹಂಡೆದಲ್ಲಿ ಮುತ್ತು, ರತ್ನ, ಬಂಗಾರ, ಬೆಳ್ಳಿ, ವಜ್ರಗಳನ್ನು ಇರುತ್ತದೆ. ಅವರು ನಾಲ್ಕು ಕಳ್ಳರು ಅಂದರು, ನಾವು ಇಡೀ ನಮ್ಮ ಆಯುಷ್ಯನೇ ಅರ್ಧ ಭಾಗ ಹೋಯಿತು, ಮೇಲ್ಪಟ್ಟ ಹೋಯಿತು, ಇಲ್ಲಿವರೆಗೆ ಇಷ್ಟು ನಾವು ಕಳ್ಳತನ ಮಾಡಿಲ್ಲ, ಈ ಹಂಡ್ಯದಲ್ಲಿ ಇದೆಯಲ್ಲ ಈತನಿಗೆ ಮುಗಿಸಬೇಕು ಅಂತ ನಾಲ್ಕು ದರೋಡೆಕೋರನ್ನು ಆತನನ್ನು ಮುಗಿಸಿದರು. ಆ ಹಂಡೆ ಅಷ್ಟೇ ಉಳಿತು, ಮೂರ ಜನರ ಪ್ರಾಣಯನ್ನು ಕಳೆದುಕೊಂಡರು. ನೋಡಿ ಹಂಡೆ ಎಲ್ಲಿ ಯಾವ ಮಟ್ಟಕ್ಕೆ ಬಂತು. ಅವರು ಹೇಳಿದರು, ಈ ಹಂಡ್ಯದಲ್ಲಿರುವ ಮುತ್ತು, ರತ್ನ, ವಜ್ರ, ಬಂಗಾರ ಇಡೀ ನಮ್ಮ ಆಯುಷ್ಯವರೆಗೆ ನಾವು ಸಂಪಾದನೆ ಮಾಡೋಕ್ಕಾಗ್ತಿದ್ದಿಲ್ಲ.
ಇಂದಿನ ದಿನ ನಮಗೆ ಸಿಕ್ಕಿದೆ ಅಂದರೆ ಸಂತೋಷದಿಂದ ಸಮಪಾಲೆಯನ್ನು ಮಾಡಿಕೊಳ್ಳೋಣ, ಸಂತೋಷದಿಂದ ಹಂಚಿಕೊಳ್ಳೋಣ ಅಂತ ತಿಳಿದ್ರು. ಏನು ಎಲ್ಲಿ ಹೋಗಬೇಕು ಅಂದರೆ ಊರ ಮಗ್ಗಲಕ ಒಂದು ಬಾವಿ ಅದ, ಆ ಬಾವಿ ದಂಡಿ ಹತ್ರ ಹೋಗಿ ಹಂಚ್ಕೊಳ್ಳೋಣ ಅಂತ ನಾಲ್ಕು ಮಂದಿ ಮಾತಾಡಿದ್ರು. ಈಗ ಇಲ್ಲಿದಿಗೆ ಕಳ್ತನ ಬಿಟ್ಟು ಬಿಡಬೇಕು ಅಂದ್ರೆ ಏನು, ಸಿಹಿ ಹಂಚಿ ತಿನ್ನೋಣ. ನಾಲ್ಕು ಮಂದಿ ಪೇಡೆ ಹತ್ತಂದು ಹಂಚ್ಕೊಂಡು ತಿನ್ನೋಣ, ತಿಂದು ನಾಲ್ಕು ಭಾಗಗಳನ್ನು ಮಾಡಿಕೊಳ್ಳೋಣ. ಇಬ್ಬರು ಅಂಗಡಿಗೆ ಹೋದರು, ಇಬ್ಬರು ಹಂಡೆ ತೊಗೊಂಡು ಆ ಬಾವಿ ಹತ್ತಿರ ಬಂದರು. ಬಾರಿ ಅಂತ ಇದ್ದು ಬಾವಿಯ ಬಾರಿ ಮೇಲೆ ಕೂತ್ಕೊಂಡ್ರು. ಆ ಪೇಡೆ ತರೋಲಕ್ಕೆ ಏನು ಇಬ್ಬರು ಹೋಗಿದ್ರು, ಅವರ ಮನಸ್ಸಿನಲ್ಲಿ ಎಂಥ ಭಾವನೆಗಳನ್ನು ಹುಟ್ಟಿದು, ನಾಲ್ಕು ಜನರ ಪಾಲಂದರೆ ಅಷ್ಟು ನಾವು ಶ್ರೀಮಂತರಕ್ಕಾಗಕ್ಕೆ ಸಾಧ್ಯ ಇಲ್ಲ, ನಾನೀ ಕೂಡಿ ಇಬ್ಬರೂ ಹಂಚ್ಕೊಳ್ಳೋಣ, ಅವರನ್ನು ಈ ಪೇಡದಲ್ಲಿ ವಿಷ ಬೆರೆಸೋಣ, ಈ ಪೇಡೆ ಅವರಿಗೆ ಕೊಡೋಣ, ನಾ ಇಬ್ಬರು ಆ ನಿಧಿಯನ್ನು ಹಂಚಿಕೊಳ್ಳೋಣ. ನೋಡಿ ಬಂಧುಗಳೇ, ಇಂಥ ಭಾವನೆಗಳನ್ನು ಹುಟ್ಟುತ್ತವೆ ಶ್ರೀಮಂತಕ್ಕೆ ನಾಗಬೇಕು. ಆದರೆ ಆ ಪೇಡೆ ತಗೊಂಡು ಆ ಪೇಡದೆಲ್ಲ ವಿಷ ಬರಿಸಿಕೊಂಡವರು ಆ ಬಾವಿ ಹತ್ರ ಇನ್ನೂ ಏನೋ ಒಂದು ಹೊಲ ದಾಟಿ ಹೋಗ್ಬೇಕಂತಿದ್ರು. ಆ ಬಾರಿ ಮೇಲೆ ಕೂತವರು ಬನ್ನಿ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳನ್ನು ಹುಟ್ಟುದು. ಅವರ ಬಳಿ ಎಂಥ ಭಾವನೆಗಳನ್ನು ಹುಟ್ಟುದು, ನಾವು ಇಬ್ಬರೂ ಹಂಚ್ಕೊಳ್ಳೋಣ, ಅವ್ರನಿಗೆ ಇಬ್ಬರಿಗೆ ಪಾಲ ಕೊಟ್ಟರೆ ನಾವು ಶ್ರೀಮಂತಿಕೆ ಆಗಲ್ಲ, ಅವ್ರಿಗೆ ಬರೋಣ ಬಾಯಾಗ ನೀರು ತಗೊಂಡು ಬರ್ರಿ ಅಂತ ಇಳಿಸೋಣ ಅಂತ ಇವ್ರ ಮನಸ್ಸಿನಲ್ಲಿ ಹುಟ್ಟಿತು. ಇವರು ಸಂಚೆ ಹಾಕ್ಕೊಂಡು ಕೂತರು, ಇವರು ಸಂಚಿಕೆಯನ್ನು ಮಾಡಿಕೊಂಡು ಇವರು ಹೋದರು. ಹೋಗೋದಲ್ಲಿ ಬರ್ರೋ ಬರ್ರೋ, ಎಷ್ಟು ಲೇಟ್ ಆಯಿತು, ಹಂಗಾಯ್ತು ಹಿಂಗಾಯ್ತು, ಒಂದೆರಡು ಶಬ್ದಗಳನ್ನು ಮಾತಾಡಿದರು. ಏ ನಾವು ಹಂಡ ಬಿಟ್ಟು ಹೋಗಿಲ್ಲ, ನೀವು ನಮಗೆ ನೀರು ತಂದು ಕೊಡ್ರಿ, ನಮ್ಗೆ ಭಾಳ ನೀರು ಕಡಿಗೆ ಆಗ್ಯದ, ನೀವು ನೀರು ತುಂಬ್ಕೊಂಡು ಬರ್ರಿ, ನಾವು ಇದಕ್ಕೆ ಹಂಡ್ಯಾಕೆ ನೋಡ್ತೀವಿ ಅನ್ನೋಣ. ಅವ್ರಿಗೆ ಪೇಡ್ಯಾದ ಬಾಕ್ಸ್ ಇಟ್ಟು ಬಾಯಾಗ ಇಳಿತಿದ್ರು. ಈ ಎರಡೂ ಕಲ್ಲಯನ್ನು ತಗೊಂಡು ಅವ್ರ ತಲೆ ಮೇಲೆ ಹಿಂಗೆ ಬಗ್ಗಿ ನೀರು ಕುಡೋದಾಗ ಒಂದೊಂದು ಕಲ್ಲು ಅವರವರ ತಲೆ ಮೇಲೆ ಹಾಕಿಬಿಟ್ರು. ಮೂರು ಒಂದು ಎರಡು ಹೆಣಗಳನ್ನು ಬಿದ್ದು ಬಂಧುಗಳೇ, ನಿಧಿ ಅಷ್ಟೇ ಇದೆ, ಒಂದು ಅಳಕು ಕೂಡ ಅದರಲ್ಲೇ ಹೋಗಿಲ್ಲ, ಒಂದು ಚೂರು ಬಂಗಾರ ಹೋಗಿಲ್ಲ, ಒಂದು ಚೂರು ಮುತ್ತು ಹೋಗಿಲ್ಲ. 5 ಶವಗಳನ್ನು ಹೋದವು. ಸತ್ರು, ನಾವಿಬ್ಬರೂ ಹಂಚ್ಕೊಳ್ಳೋಣ, ನಾವಿಬ್ಬರೇ ಶ್ರೀಮಂತರಾಗೋಣ.
ಅಂತ ಇವರ ಮನಸ್ಸಿನಲ್ಲಿ ಪ್ರಾರಂಭವಾಯಿತು. ಆ ಪ್ರಾರಂಭ ಆದ ತಕ್ಷಣ ಒಬ್ಬನು ಹೇಳ್ತಾನೆ, ಏ ಹಾಗೆ ಹಂಚ್ಕೊಳ್ಳೋದು ಬೇಡ, ಇಷ್ಟು ಮುತ್ತು ರತ್ನ ವಜ್ರ ಬಂಗಾರಗಳನ್ನು ನಮಗೆ ಸಿಕ್ಕಿದೆ ಇವತ್ತಿನ ದಿನ, ನನ್ನ ಬಾಯಲ್ಲಿ ಪೇಡೆ ನೀ ಹಾಕು, ನಿನ್ನ ಬಾಯಲ್ಲಿ ನಾ ಹಾಕ್ತೀನಿ. ನೋಡಿ, ಇವರು ಪೇಡೆ ತಿಂದು ಹಂಚ್ಕೊಳ್ಳೋರು. ಆ ಪೇಡೆಯನ್ನು ಅವನು ಆತನ ಬಾಯಲ್ಲಿ ಆತ ಹಾಕ್ತಾನೆ, ಆತನ ಬಾಯಲ್ಲ ಈತ ಹಾಕ್ತಾನೆ. ಇಬ್ಬರು ಮೆಲಕ ಹಾಕದಂತೆ ಬಾಯಿಲೆ ಬುರುಗ ಬರೋದು ಪ್ರಾರಂಭವಾಗುತ್ತದೆ. ಅವನು ಈ ಕಡೆ ಬೀಳುತ್ತಾನೆ, ಈ ಕಡೆ ಬೀಳುತ್ತಾನೆ. 7 ಪ್ರಾಣಗಳನ್ನು ಹೋದು ಆ ನಿಧಿ ಅಷ್ಟೇ ಉಳಿಯಿತು. ನಿಧಿ ಯಾರ ಸ್ವಂತವೂ ಅಲ್ಲ. ನಿಧಿಯ ಹಿಂದೆ ಬಿದ್ದು 7 ಪ್ರಾಣಗಳನ್ನು ಕಳ್ಕೊಂಡಿದ್ದು ಇತಿಹಾಸದಲ್ಲಿ, ಚರಿತ್ರೆಗಳಲ್ಲಿ ಜೀವಂತವಾಗಿ ಇದೆ. ನಾವು ನೀವು ನಮಗೆ ಆ ಅಪ್ಪಗುರು ಜಗಜ್ಯೋತಿ ಬಸವಣ್ಣನಲ್ಲಿ ಪ್ರಾರ್ಥನೆ ಮಾಡೋಣ. ನಾನು ಕೂತಿರುವ ಸ್ಥಳ ಇದು ಯಮನೂರದ ಒಡೆಯ ರಾಜಭಕ್ಸರನ ದೇವಸ್ಥಾನ ಇದೆ ಇದು. ಈ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಹೇ ಪರಮಾತ್ಮ, ನಮಗೆ ಒಳ್ಳೆಯ ಆರೋಗ್ಯ ಕೊಡು, ನಮಗೆ ಒಳ್ಳೆಯ ಬುದ್ಧಿ ಕೊಡು, ಇನ್ನೊಬ್ಬರ ಕೆಟ್ಟದನ್ನು ಮಾಡಿಸದೆ ನಮ್ಮನ್ನು ಅಂಥ ಮನಸ್ಸು ಕೊಡು, ನಮಗೆ ಆರೋಗ್ಯವಂತನಾಗಿ ಕೊಡು. ಇದೇ ಜಗತ್ತಿನಲ್ಲಿ ಇರುವ ಸಂಪತ್ತು, ಇದೇ ಶ್ರೀಮಂತಿಕೆ ಅಂತ ಎಲ್ಲರನ್ನ ಈ ಭಾವನೆಯಿಂದ ಬದುಕೋಣ. ನಿಧಿ ಯಾರ ಸ್ವಂತವೂ ಅಲ್ಲ. ನಿಧಿಯ ಪಡೆದವನು ಇತಿಹಾಸದಲ್ಲೇ ಶ್ರೀಮಂತಿಕೆನಾಗಿಲ್ಲ. ಮೂಢನಂಬಿಕೆಯ ಆಧಾರ ಮೇಲೆ ಬದುಕೋದು ಬೇಡ. ಇಂದಿನ ದಿನ ಈ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ ಶರಣರು, ಸಂತರು, ಸೂಫಿಗಳಂತ ಈ ನಾಡಿದೆ. ಈ ನಾಡಿನಲ್ಲಿ ಎಲ್ಲರೂ ಸುಂದರವಾದ ಬದುಕನ್ನು ಕಟ್ಟೋಣ ಎಂದು ತಮಗೂ ಎಲ್ಲ ನನ್ನ ಕುಲಬಾಂಧವರಿಗೂ ಒಳ್ಳೆಯದು ಆಗಲಿ. ಆ ಭಗವಂತ ಎಲ್ಲರಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಇದರ ಜೊತೆಗೆ ಸಂಪತ್ತು, ಒಳ್ಳೆಯ ಆರೋಗ್ಯ, ಒಳ್ಳೆಯ ಮನಸ್ಸು, ಭಾವನೆ ಕೊಡಲಿ ಅಂತ ಎಲ್ಲರನ್ನ ಒಳಗೊಂಡು ಈ ಜಗತ್ತಿನಲ್ಲಿ ಸೃಷ್ಟಿಕರ್ತನಲ್ಲಿ ಪ್ರಾರ್ಥನಿಸುತ್ತಾ ಈ ನನ್ನ ಒಂದೆರಡು ಮಾತು ಅಲ್ಪ ವಿರಾಮ ಕೊಡುತ್ತೇನೆ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾರ್ಥಕ ಪೂರ್ಣಮದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರ ಓಂ ಶಾಂತಿ ಶಾಂತಿ.